ಧರ್ಮಸ್ಥಳ ವಿಚಾರವಾಗಿ ಎಸ್ಐಟಿ ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸುತ್ತಿದ್ದು, ಶೀಘ್ರದಲ್ಲೇ ಸತ್ಯಾಂಶ ಹೊರಬರಲಿದೆ ಅಂತ ನೂತನ ಜಿಲ್ಲಾ ಉಸ್ತುವಾರಿ ಸಚಿವ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದರು. ನಗರದ ಯೂತ್ ಹಾಸ್ಟೆಲ್ ಬಳಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಷಡ್ಯಂತ್ರ ನಡೆದಿದೆ ಅಂತ ಹೇಳಿಕೆ ನೀಡಿರುವ ಬಗ್ಗೆ ಕ್ಷೇತ್ರ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿ, ಅವರು ಯಾವ ಸಂದರ್ಭದಲ್ಲಿ ಆ ಹೇಳಿಕೆ ನೀಡಿದ್ದಾರೆ ಎಂಬುದು ನನಗೆ ಗೊತ್ತಿಲ್ಲ. ಅದರ ಹಿನ್ನೆಲೆ ಮತ್ತು ಮುನ್ನೆಲೆಯ ಬಗ್ಗೆಯೂ ನನಗೆ ಮಾಹಿತಿ ಇಲ್ಲ ಅಂತವರು ಹೇಳಿದ್ದಾರೆ. ನಾನು ಒಬ್ಬ ಸಚಿವನಾಗಿ ಇಷ್ಟೇ ಹೇಳಬಲ್ಲೆ. ಎಸ್ಐಟಿ ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸುತ್ತಿದ್ದಾರೆ ಅಂತ ನಂಬಿದ್ದೇನೆ. ಅವರ ಮೇಲೆ ನನಗೆ ನಂಬಿಕೆ ಇದೆ. ಅವರ ವರದಿಯ ಆಧಾರದ ಮೇಲೆಯೇ ಮುಂದಿನ ಕ್ರಮ ಕೈಗೊಳ್ತೇವೆ. ಯಾರಾದರೂ ತಪ್ಪು ಮಾಡಿದರೆ ಕ್ರಮ ತೆಗೆದುಕೊಳ್ತೇವೆ. ಯಾರು ತಪ್ಪು ಮಾಡಿಲ್ಲವೆಂದರೆ ಅವರನ್ನ ಖುಲಾಸೆ ಮಾಡಿ ನಮ್ಮ ಬೇರೆ ಕೆಲಸಗಳ ಕಡೆಗೆ ಗಮನ ಹರಿಸ್ತೇವೆ ಅಂತ ತಿಳಿಸಿದ್ದಾರೆ. ನಾನು ಇನ್ನೊಬ್ಬರ ಪರವಾಗಿ ಕಮೆಂಟ್ ಮಾಡಲು ಹೋಗೋದಿಲ್ಲ. ನನ್ನ ಪರವಾಗಿ ಮಾತ್ರ ಹೇಳಬಲ್ಲೆ. ಎಸ್ಐಟಿ ಅಧಿಕಾರಿಗಳು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಅವರ ಕೆಲಸಕ್ಕೆ ನಾನೊಂದು ಮಾತನಾಡಿದರೆ ಅಥವಾ ನೀವೊಂದು ಮಾತನಾಡಿದರೆ ಅಡಚಣೆಯಾಗುತ್ತೆ. ನನ್ನ ಪ್ರಕಾರ ಅವರು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಯಾರೂ ಅವರ ಕೆಲಸದಲ್ಲಿ ತಪ್ಪನ್ನು ಸೂಚಿಸಿಲ್ಲ. ತನಿಖೆ ಮುಗಿಯಲಿ, ಅದು ಹೆಚ್ಚು ದಿನ ತೆಗೆದುಕೊಳ್ಳುವಂತೆ ಕಾಣ್ತಿಲ್ಲ. ವರದಿ ಬಂದ ನಂತರ ಮುಂದಿನ ಕ್ರಮ ತೆಗೆದುಕೊಳ್ತೇವೆ ಅಂತ ಕೃಷ್ಣ ಬೈರೇಗೌಡ ಒತ್ತಿ ಹೇಳಿದ್ದಾರೆ. ತಮ್ಮ ವಜಾ ವಿಚಾರದಲ್ಲಿ ಷಡ್ಯಂತ್ರ ನಡೆದಿದೆ ಎಂಬ ಮಾಜಿ ಸಚಿವ ಕೆಎನ್ ರಾಜಣ್ಣ ಅವರ ಹೇಳಿಕೆಯ ಬಗ್ಗೆಯೂ ಪ್ರತಿಕ್ರಿಯಿಸಿದ ಸಚಿವರು, ಅದು ಪಕ್ಷದ ತೀರ್ಮಾನ. ರಾಜಣ್ಣ ಅವರು ನನಗೆ ಬಹಳ ಆಪ್ತರು ಮತ್ತು ಸ್ನೇಹಿತರು. ವೈಯಕ್ತಿಕವಾಗಿ ಅವರು ನನ್ನ ಶ್ರೇಯೋಭಿವೃದ್ಧಿಯನ್ನ ಬಯಸುವವರು. ಪಕ್ಷದ ತೀರ್ಮಾನಕ್ಕೆ ನಾವು ಗೌರವ ಕೊಟ್ಟಿದ್ದೇವೆ. ಪಕ್ಷ ಮತ್ತು ಅವರ ನಡುವಿನ ವಿಷಯದ ಬಗ್ಗೆ ನಾನು ಉಲ್ಲೇಖ ಮಾಡುವ ಅಗತ್ಯ ಇಲ್ಲ ಅಂತ ಹೇಳಿದರು. ರಾಜಣ್ಣ ಅವರು ಸಚಿವರಾಗಿ ಉತ್ತಮ ಕೆಲಸ ಮಾಡಿದ್ದಾರೆ. ಅವರು ದೆಹಲಿಗೆ ಹೋಗಿ ಪಕ್ಷದ ನಾಯಕರನ್ನ ಭೇಟಿಯಾಗ್ತೇವೆ ಅಂತ ಹೇಳಿದ್ದಾರೆ. ಮುಂದೆ ಏನಾಗುತ್ತೆ ನೋಡೋಣ. ಅದನ್ನ ವಿಶ್ಲೇಷಣೆ ಮಾಡುವುದು ನನ್ನ ಸಂಸ್ಕೃತಿಯಲ್ಲ, ಅದು ಅವರವರ ಅಭಿಪ್ರಾಯ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ತಮ್ಮ ಅಭಿಪ್ರಾಯ ಹೇಳುವ ಹಕ್ಕಿದೆ ಅಂತ ಕೃಷ್ಣ ಬೈರೇಗೌಡ ಸ್ಪಷ್ಟಪಡಿಸಿದ್ದಾರೆ. ಇದೇ ವೇಳೆ ಸಂಸದ ಶ್ರೇಯಸ್ ಎಂ ಪಟೇಲ್ ಇತರರು ಉಪಸ್ಥಿತರಿದ್ದರು.
ಟೋಟಲ್ ಓವರ್ ಡ್ಯೂ ಕೇಸಸ್ 62,000 ಇದ್ದಿದ್ದು ಈಗ 18,166 ಆಗಿದೆ. ಒಂದು ವರ್ಷಕ್ಕಿಂತ ಮೀರಿದಂತ ಪ್ರಕರಣ ನಾನು ತಗೊಂಡಾಗ 59,339 ಬಾಕಿ ಇತ್ತು. ಅದು ಈಗ 14,665, 652ಕ್ಕೆ ಇಳಿಸಿದ್ದೇವೆ. 5 ವರ್ಷಕ್ಕಿಂತ ಮೀರಿದಂತ ಪ್ರಕರಣ 32,787 ಬಾಕಿ ಇತ್ತು ಆ ಸಂದರ್ಭದಲ್ಲಿ. ಇವತ್ತು ಅದನ್ನ 4,601ಕ್ಕೆ ಇಳಿಸಿದ್ದೇವೆ. ಈ ರೀತಿಯಾಗಿ ಜನ ಅನಗತ್ಯವಾಗಿ ನಮ್ಮ ಕಚೇರಿಗಳಿಗೆ ಅಲಿಯುವಂತ ಅದನ್ನ ಕಮ್ಮಿ ಮಾಡೋದಕ್ಕೆ ಹಿಂದಿನವರು ಇದು ಎಲ್ಲ 2 ವರ್ಷ, 5 ವರ್ಷ, 10 ವರ್ಷ, 12 ವರ್ಷದಿಂದ ಬಾಕಿ ಬಿಟ್ಟಿದ್ದಂತ ಪ್ರಕರಣಗಳನ್ನ ನಾವೇ ಈಗ ಜವಾಬ್ದಾರಿ ತಗೊಂಡು ಕಂದಾಯ ಇಲಾಖೆ ಅಧಿಕಾರಿಗಳು ಆಂದೋಲನ ಮಾದರಿಯಲ್ಲಿ ವಿಲೆ ಮಾಡ್ತಾ ಇದ್ದೇವೆ. ಇದು ಸಾಕಷ್ಟು ಜನಗಳಿಗೆ ರಿಲೀಫ್ ಸಿಕ್ಕಿದೆ. ಇದರಿಂದ ಅವರ ಬದುಕಿಗೆ ಎಲ್ಲ ಒಂದು ಕಡೆ ನೆಮ್ಮದಿ, ಒಂದು ತೃಣ ಮಾತ್ರವಾದ್ರೂ ನೆಮ್ಮದಿ ಕೊಡ್ತಕ್ಕಂತಹದ್ದು ಆಗಿದೆ ಅಂತ ನಾನು ನಂಬಿದೆ. ತಮ್ಗೆ ಮತ್ತೊಂದು ಉದಾಹರಣೆ ಕೊಡೋದಾದ್ರೆ, ಈ ಜಿಲ್ಲೆಯಲ್ಲೂ ಕೂಡ ತಮ್ಗೆ ಈಗಾಗಲೇ ತಾವೆಲ್ಲರೂ ಅದನ್ನ ತಮ್ಮ ತಮ್ಮ ಮಾಧ್ಯಮದಲ್ಲಿ ಉಲ್ಲೇಖ ಮಾಡಿದ್ದೀರ.